ನಾನು Magadi ದನಗಳ ಜಾತ್ರೆಯಲ್ಲಿ ಸುತ್ತಬೇಕಾದ್ರೆ ನನಗೆ ಕಂಡು ಬಂದದ್ದು ಈ ಮರದ ಕೆತ್ತನೆಯಲ್ಲಿ ಮೂಡಿ ಬಂದಂಥ noga, onake ಇವನ್ನೆಲ್ಲ ಮಾರ್ತಾ ಇರೋರ್ನ ನೋಡಿದೆ. ಅವ್ರದ್ದು ಜೀವನ ಶೈಲಿ ಹೇಗಿದೆ, ಅವ್ರ ವ್ಯಾಪಾರ ಹೇಗಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ.
ಸರ್, ನಾವು ಎಮ್ಮ ಜಯಣ್ಣ ಅಂದ್ಬಿಟ್ಟು ಆಚಾರ, ಮಂಡ್ಯ ಡಿಸ್ಟಿಕ್ಕು, ಮೇಲ್ಕೋಟೆ ಕ್ಷೇತ್ರ.
ಹಾ. ಎಷ್ಟು ವರ್ಷದಿಂದ ಮಾಗಡಿಗೆ ಬರ್ತಾ ಇದ್ದೀರಾ ನೀವು?
ನಾವು ಆಲೇ ಒಂದು ಐದು ವರ್ಷದಿಂದ ಬರ್ತಾ ಇದ್ದೀವಿ.
ಐದು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ?
ಐದು ವರ್ಷ ಐದು ವರ್ಷದಿಂದ ಮಾಡ್ತಾ ಇದ್ದೀವಿ.
ಹೆಂಗಿದೆ ವ್ಯಾಪಾರ ಎಲ್ಲ?
ಪರವಾಗಿಲ್ಲ. ಅಂದರೆ ಈಗ ಹೊಸಿ ಮಳೆ ಇಲ್ಲ, ನೀರಿಲ್ಲ, ರೈತರಿಗೂ ಸ್ವಲ್ಪ ಅಸಮಾಧಾನ.
ಹಾ. ಅಸಮಾಧಾನ.
ಇನ್ನು ಗಿರಾಕಿ ಬರ್ಬೇಕಾಯ್ತು ಇನ್ನೂ ಹೆಚ್ಚಿನ ಇದರಲ್ಲಿ.
ಹಾ.
ಸ್ವಲ್ಪ ಒಂದು ಫಿಫ್ಟಿ ಫಿಫ್ಟಿ ಆಗೈತೆ ಅಷ್ಟೇ. ಇದು ಹುಳ noga, ಇದು ರೈತರಿಗೆ ಹುಳದು noga.
ಹಾ. ಹಾ.
ಅದು ಟೈರ್ ಗಾಡಿ ಗಾಡಿಗೆ ಎತ್ತೋದು ಆ ಕಡೆದು.
ಹಾ. ಹ್ಮ್.
ಇದು onake.
ಏನ್ ಕಿಲ್ ಸರ್ ಇದು onake?
ಇದು onake ಮಾಮೂಲಿ ಬೇಕಲ್ಲ ಶಾಸ್ತ್ರಕ್ಕೆ, ಇಲ್ಲ ಕುಟ್ಟಿಗೆ.
ಅಲ್ಲ, ಮೊದ್ಲೆಲ್ಲ ಉದ್ದಾಗಿ ಬರೋದು, ಇವಾಗೆಲ್ಲ
ಉದ್ದ ಐತೆ, ಉದ್ದ ಐತೆ, ಉದ್ದ ಐತೆ, ಉದ್ದ ಹಾಂ ಉದ್ದ ಐತೆ. ಇಲ್ಲ ಉದ್ದ ಐತೆ ನೋಡಿ, ಇದು ಉದ್ದ ಐತೆ, ಉದ್ದ ಐತೆ ಇದು.
ಹಾ.
ಇದೆಲ್ಲ ಮಾಮೂಲಿ ಬೇಕಲ್ಲ ಹೆಂಗಸರು ಮಕ್ಳಿಗೆ, ಕಾರ್ಯ ಕಾಟ್ರಿಕೆ, ಯಾವುದೇ ಒಂದು ಮನೇಲಿ ಶುಭ ಕಾರ್ಯಕ್ಕೆ ಬೇಕೇ ಬೇಕಲ್ಲ.
ಇದಕ್ಕೆಲ್ಲ ಹಾ ಹಾ ಹಾ. ಅಲ್ಲ, ಇವಾಗೆಲ್ಲ ಮರ್ತೇ ಹೋಗ್ಬಿಟ್ಟವ್ರು ಇವೆಲ್ಲ.
ಏ ಏನಿಲ್ಲ ಮಾಡ್ ಈಗ ಹಂಗಂತೀವಿ ನಾವು ಅಷ್ಟೇ.
ಹಾ.
ಈಗ ರೈತರಿಗೆ ಹೆಣ್ಣು ಕೊಡಿಕಿಲ್ಲ ಅಂತ ಅವ್ರೆ, ಇನ್ನು ಐದು ವರ್ಷ ಹತ್ತು ವರ್ಷ ಹೋದ್ರೆ ತಿರ್ಗಾ ರೈತರನ್ನ ಹುಡಿಕೊಂಡ್ ಬರಂಗ ಆಗತ್ತೆ ಈಗ.
ಹಾ.
ಹಿಂಗಾದ್ರೆ ರೈತರಿಗೆ ಹೆಣ್ಣು ಕೊಡ್ಬೇಕು ಹಂಗಾಗತ್ತೆ ಈಗ. ಹಾಂ, ರೈತಿದ್ರೆ ನಾವು, ನಾವಿದ್ರೆ ದೇಶ, ದೇಶ ಇದ್ರೆ ಹಂಗೆ.
ಹ್ಮ್.
ಮನೇಲಿ ಒಬ್ಬ ಯಜಮಾನ ಅಂತ ಇರ್ತೀವಿ, ಯಜಮಾನ ನಾವು ಕಡೆ ಕಟ್ಸ್ಬಾರ್ದು. ಯಜಮಾನದ ಜೊತೆಲಿ ಕೈ ಕಸಬು ಎಲ್ಲ ತಗೋಬೇಕು, ಪ್ರತಿಯೊಂದು ನಾವು ಮಾಡಲೇಬೇಕು. ಈಗ ಚಿನ್ನ ರೈತರು ಜಾಸ್ತಿ ಆಯ್ತು ಬಿಡ್ತಾ ಇದ್ದಾರಾ, ತಗೋತಾ ಇಲ್ವಾ? ಸ್ವಲ್ಪ ನಮಗೆ ರೈತರದ್ದು ಮಳೆ ಇಲ್ಲ ಬೆಳೆ ಇಲ್ಲ, ಅದರಿಂದ ಸ್ವಲ್ಪ ಸಾಧಾರಣವಾಗಿ ಆಗುತ್ತೆ.
ಇದು noga ಎಲ್ಲ ನೀವೇ ಮಾಡ್ತೀರಾ ಮನೇಲಿ?
ಹಾಂ, ನಾವೇ ಮಾಡಿದ್ವಿ ಮರ ರೈತರ ತಗೊಂಡು ಕಟ್ ಮಾಡಿ ಮಾಡಿ.
ಯಾವ ಮರ ಯೂಸ್ ಮಾಡೋದು ಇದಕ್ಕೆ?
ಇದು ನೀರಂಜಿ ಮರ ಅಂತ, ಕೋಸೆ ಮರ ಅಂತ ಬರ್ತದೆ ಅದು.
ಹಾ. ಹಾ.
ಇದು ಈ ಏನು ಬರಲ್ಲ, ಈ ಮರದಲ್ಲಿ ಬರಲ್ಲ, ಬೇರೆ ಮರದಲ್ಲಿ ಬರ್ತದೆ, ಈ ಮರದಲ್ಲಿ ಬರಲ್ಲ.
ಹಾ. ಅಂದ್ರೆ ಇದಕ್ಕೆ ಎತ್ಲು ಆ ಥರ ಎಲ್ಲ ಹಿಡಿಯಲ್ಲ? ಹಾ.
ಇದು ಇದಕ್ಕೆ ಸಾವಿರ ಒಂಬೈನೂರು ಹಿಂಗೆಲ್ಲ ತಗೋತೀವಿ.
ಇದಕ್ಕೆಲ್ಲ ಏನ್ ರೇಟ್ ಇದೆ ಇದೆಲ್ಲ? ಹಾ, ಒಂಬೈನೂರು ರೂಪಾಯಿ ಎಲ್ಲ.
ಹಾಂ, ಅದಕ್ಕೆ ಸಾವಿರದ ಆರುನೂರು ಏಳ್ನೂರು ತಗೋತೀವಿ.
ಹಾ.
ಇದಕ್ಕೆ ಮುನ್ನೂರೈವತ್ತರಿಂದ ನಾನ್ನೂರು ನಾನ್ನೂರೈವತ್ತು ಹಿಂಗೆಲ್ಲ ತಗ ಕೊಡ್ತಾರೆ.
ಓಕೆ.
ಏನಿಲ್ಲ, ಪರವಾಗಿಲ್ಲ, ಮಾಡ್ಬೋದು.
ಹಿಂಗೆ ನಿಮ್ಗೆ ಈ ಕಸ್ಬು ಏನ್ ನಿಮ್ಮ ತಂದೆ ಕಡೆಯಿಂದ ಬಂದಿದ್?
ಹಾಂ, ನಮ್ಮ ತ ನಮ್ಮ ತಂದೆ ಮಾಡ್ತಿದ್ರು.
ಹಾ.
ಈಗ ನಾವು ಮಾಡ್ಬೋ ಇನ್ನೇನು ಬುಟ್ಟಿಗೆ ಹಾಕಿವಲ್ಲ ಅಂದ್ಬಿಟ್ಟು ಮಾ ಈಗ ಮಕ್ಕಳು ಮಾಡಲ್ಲ.
ಹಾ.
ನಾವು ಮಾಡ್ದಂಗೆ ನಮ್ಮ ಮಕ್ಕಳು ಮಾಡೋಕ್ಕಾಗಲ್ಲ. ಈಗ ಅವ್ರು ಬೇರೆ ಬಿಸ್ನೆಸ್ ಅವಕ್ಕೆ ಹೋಗ್ತಾರೆ. ಈಗ ರೈತರ ಮಕ್ಕಳು ಅಂದ್ಬಿಟ್ಟು ಈಗ ಹೆಣ್ಣು ಕೊಡಿಕೆ ಅಂದ್ರೆ ಈಗ ನಮ್ಮದು ಅದೇ ಪರಿಸ್ಥಿತಿ ಆಗ್ಬಿಡ್ತದೆ ಅಂದ್ಬಿಟ್ಟು ಏನೋ ಮಾಡ್ತಾ ಇದೀವಿ.
ಹಂಗೆ.
ಈಗ ರೈತರ ಮಕ್ಕಳು ರೈತರ ಕೆಲಸನೇ ಮಾಡಬೇಕು.
ಹ್ಮ್.
ಬೇರೆ ಹೋದ್ರೆ ಹಿಂಗೆ ಹೆಣ್ಣು ಕೊಡಿಕಿಲ್ಲ ಅದು ಮಾಡ್ತಾರೆ ಅಂದರೆ ಅವರು ಬೇಗ ಹೋಗ್ಲೇಬೇಕಲ್ಲ ಬಿಸ್ನೆಸ್ಗೆ.
ಹಾ.
ಸಿಟಿ ಯಾಕೆ ಗೂಳಿ ಹೋಯ್ತಾವ್ರೆ ಅಂದರೆ ಏನು ಮಾಡ್ಲೇಬೇಕೀಗ.
ಸೊ ಹೆಣ್ ಕೊಡಕ್ಕಿಲ್ಲ ಅನ್ನೋಕ್ಕೋಸ್ಕರ ಬೇರೆ ಬಿಸ್ನೆಸ್ ಮಾಡ್ತಾ ಇದ್ದೀರಾ? ಹಾ.
ಹೌದು, ಹಂಗೆ ಆಯ್ತದ. ಈಗ ಒಬ್ಬನಿಗೆ ಯಾವ ರೈತ ಕಣ ಅವನು, ಅವ್ನು ಎಷ್ಟೇ ಆಸ್ತಿ ಇರಲಿ, ರೈತ ಅಂದರೆ ಅವ್ನು ಅವ್ನ ಜೀವನ ಹಾಳು ಮಾಡಾಕ್ ಬಿಡ್ತಾರೆ.
ಹಾ. ಹಾ.
ಈಗ ಏನು ಮಾಡ್ತಾನೆ ಅವನು, ಹೇಗೋ ಈಗ ಹೇಳ್ತಾರಲ್ಲ, ಅವ್ನು ಸ್ಕೂಟರ್ ತಗೊಂಡು ಬೈಕ್ ಹತ್ಕೊಂಡು ಸಿಟಿಗೆ ಹೋದ್ರೆ ಅವನೇನೋ ಮಾಡ್ತಾ ಇರಲಿ ಸಿಟಿಲಿ, ಓ ಸಿಟಿಲಿ ಅವನ ಕಣೋ, ಅಲ್ಲೊಂದು ಮನೆ ಇದೆ ಕಣೋ ಅಂತಾರೆ.
ಹಾಂ
ಅದು ಇದ್ದದ ಇಲ್ಲೋ ಗೊತ್ತಿಲ್ಲ. ರೈತರಿಗೆ ಯಾವಾಗ್ಲೂ ಕೊಡಿ, ರೈತರು ನೋಡ್ಕೊಳ್ಳಂಗೆ ಯಾರು ನೋಡ್ಕೊಳ್ಳ, ಬೇಜಾರು ಮಾಡ್ಕೊಬೇಡಿ. ರೈತ ಇದ್ರೆ ನಾವು, ನಾವಿದ್ರೆ ದೇಶ ಅಂತ ನಮ್ದೊಂದು ಸಲಹೆ ಹೇಳ್ತೀನಿ, ದಯಮಾಡಿ ಇದನ್ನ ರೈತರಿಗೋಸ್ಕರನೇ ಇದು ಬೇಕು. ಇದು ಇದಿಲ್ಲ ಅಂದರೆ ನಮಗೆ ಜೀವನ ಇಲ್ಲ, ಇದು ನಾವು ಮಾಡಲಿಲ್ಲ ಅಂದ್ರೆ ಅವ್ರಿಗೆ ಜೀವನ ಇಲ್ಲ, ಅವ್ರು ಬೆಳೀಲಿಲ್ಲ ಅಂದರೆ ದೇಶಕ್ಕೆ ಅನ್ನ ಇಲ್ಲ ಅಲ್ವರಾ?
ಹೌದು ಹೌದು.
ದೇಶಕ್ಕೆ ಅನ್ನ ಇಲ್ಲ ಅವ್ರಿಲ್ಲ ಅಂದರೆ. ಈಗ ನಾವು ಅವರು ಅಣ್ಣ ತಮ್ಮದಿದ್ದಂಗೆ ರೈತರು. ಈಗ ನಾವೆಲ್ಲ ಒಂದು ಈಗ ಕಲ್ ಕಲ್ ಕೆಲಸ ಮಾಡಲಿ, ಮರ ಕೆಲಸ ಮಾಡಲಿ, ಚಿನ್ನದ ಕೆಲಸ ಮಾಡಲಿ, ಕಬ್ಬಿಣ ಕೆಲಸ ಮಾಡಲಿ ಅಂದರೆ ನಾವು ಅವ್ರ ಹಿಂದೆ ಇರ್ತೀವಿ. ಅವರು ದೇಶದ ಹಿಂದೆ ಅವ್ರು ಇರ್ಬೇಕು, ಅವ್ರನ್ನ ಪ್ರೋತ್ಸಾಹ ಮಾಡ್ಬೇಕು ರೈತರು. ಈಗೆಲ್ಲ ನಾವು ನಾಲ್ಕು ದಿವಸ ಆಯಿತು, ಸ್ವಲ್ಪ ವ್ಯಾಪಾರ ಕಡಿಮೆ ಇರಲಿ ಆದಷ್ಟು.
ಹಾಂ ಹಾಂ ಆ ಫೆಸಿಲಿಟೀಸ್ ಎಲ್ಲ ಇದೆಯಾ? ನೀರು, ಕುಡಿಯೋ ನೀರು, ಊಟ ಮಾಡೋ?
ಇಲ್ಲ ಅವೆಲ್ಲ ಅನುಕೂಲ ಮಾಡೋರೆ, ನೀರೊಂದು ಎಲ್ಲ ಅಚ್ಚುಕಟ್ಟಾಗಿ ಆಗೈತೆ, ಏನು ತೊಂದರೆ ಇಲ್ಲ.
ಹಾಂ
ನೀರೊಂದು ಎಲ್ಲ ಮಾಡಿಕೊಟ್ಟವ್ರೆ, ಏನು ತೊಂದರೆ ಇಲ್ಲ.
ಹ್ಞೂ
ಈಗ ನಮ್ಮ ನಮ್ಮ ಗದ್ದೆಹಳ್ಳಿ ಬೇಬಿ ಹೇಮಗಿರಿ ಸ್ವಲ್ಪ ಚೆನ್ನಾಗಿ ಮಾಡಿಕೊಟ್ರು.
ಈ ಬೇಬಿ ಅನ್ನೋದೇನದು ಪ್ಲೇಸ್? ಅದು ಜಾತ್ರೆ.
ಬೇಬಿ ಜಾತ್ರೆ ಅದು, ಚಿಂಕುಳ್ಳಿ ಕ್ಷೇತ್ರ ಅದು.
ಹಾಂ
ಬೇಬಿ ಬೇಬಿ ಬೆಟ್ಟದ ಜಾತ್ರೆ ಅಂತ ಕೇಳಿರ್ಬೇಕು ನೀವು. ಮಹಾರಾಜರು ಈ ಅವ್ರದ್ದು ಅದು ಚೆನ್ನಾಗಿ ಮಾಡ್ಕೊಡ್ತಾರೆ ಹಂಗೆ.
ಹಾಂ ಓಕೆ. ಹ್ಞೂ ನೀವು ಎಲ್ಲ ಜಾತ್ರೆಗೂ ಭಾಗವಹಿಸ್ತೀರ?
ಅಂದ್ರೆ ಅಲ್ಲಿಗೆ ಇಲ್ಲಿಗೂ ನೋಡಿದ್ರೆ ನಾವು ಹೋಗ್ತಾ ಇರ್ತೀವಿ. ಈಗ ಸಿ ಹಳ್ಳಿ ಮುಗಿಸ್ಕೊಂಡು ಈಗ ಇಲ್ಲಿಗೆ ಬಂದಿದ್ದೀವಿ.
ಹಾಂ ಹಾಂ
ಇದು ಬಿಟ್ರೆ ಇನ್ನು ಮದ್ದೂರು ಲಾಸ್ಟ್ ಆಗುತ್ತೆ.
ಮದ್ದೂರು ಲಾಸ್ಟ್.
ಬರ್ತಾ ಇರ್ತೀವಿ magadi ಎಲ್ಲಕ್ಕೂ ಬರ್ತಾ ಇದೇ ಇದೇ ಲಾಸ್ಟು.
magadi ಅಂದರೆ ಏನು ಸ್ಪೆಷಲ್?
ಹೌದು, magadi ಅಂದರೆ ನಮಗೆ ಪರವಾಗಿಲ್ಲ. ಇಲ್ಲೆಲ್ಲ ಉತ್ತರ ಇದ್ರ ಕಡೆಯಿಂದ ಬರ್ತಾರೆ, ಕನಕಪುರ, ಮಧುಗಿರಿ, ಹರಿಯಾಣ ಎಲ್ಲ, ಚಿತ್ರದುರ್ಗ ಎಲ್ಲ ಜಾಸ್ತಿ ಬರ್ತಾರೆ ಜನ.
ಬೇರೆ ಕಡೆ ಎಲ್ಲ ವ್ಯಾಪಾರ ಕಂಪೇರ್ ಮಾಡಿದ್ರೆ magadi ಹೆಂಗೆ?
ಪರವಾಗಿಲ್ಲ magadi ವರ್ಷ ಪರವಾಗಿಲ್ಲ. ಈ ವರ್ಷ ಸ್ವಲ್ಪ ಡೌನು, ಈ ವರ್ಷ ಸ್ವಲ್ಪ ಡೌನ್ ಅಂದರೆ ನಾವು ಎಲ್ಲ ಜಾತ್ರೆಲ್ಲೂ ನಡೆದಂಗೆ ನಡೀಕ್ಕಾಗಲ್ಲ.
ಹಾಂ, ಈ ವರ್ಷ ಡೌನ್.
ಈ ವರ್ಷ ಸ್ವಲ್ಪ magadi ಪರವಾಗಿಲ್ಲ, ಅಷ್ಟು ಡೌನು ಅಷ್ಟೇ.
Thank you sir.
ಆಯಿತು ಸರ್.
ನಾವು ಬಂದಿರೋದು ಕನಕಪುರದಿಂದ.
ಇದು ವರ್ಷ ವರ್ಷ ಈ ಜಾತ್ರೆಗೆ ಬರ್ತೀರಾ?
ಹಾಂ, ವರ್ಷ ವರ್ಷ ಬರ್ತೀವಿ.
ವ್ಯಾಪಾರ ಹೆಂಗಿದೆ?
ಪರವಾಗಿಲ್ಲ ವ್ಯಾಪಾರ.
ಏನೇನು ಮಾಡ್ತೀರಾ ಇದೆಲ್ಲ?
ಹಗ್ಗ ಮಾಡ್ತೀವಿ, ಗೆಜ್ಜೆ ಮಾಡ್ತೀವಿ, ಕರಿ ಉರಿ ಮಾಡ್ತೀವಿ, ಒಂದ್ರಿ ಮಾಡ್ತೀವಿ, ಕುಡ್ಲು ಮಾಡ್ತೀವಿ, ಎಲ್ಲ ಮಾಡ್ತೀವಿ.
ಅದ ನೀ ಎಲ್ಲ ನೀವೇ ರೆಡಿ ಮಾಡ್ಕೊಳ್ಳೋದಾ ಹೆಂಗೆ ಅಂತ ಇವೆಲ್ಲ?
ನಾವು ತಗೊಬರುತ್ತೇವೆ, ಸ್ವಂತ ಮಾಡೋದು ಐತೆ, ಎಲ್ಲ ಐತೆ.
ಈ ಪ್ರತಿ ವರ್ಷಗಳಿಗಿಂತ ಈ ವರ್ಷ ಜಾತ್ರೆ ಹೆಂಗಿದೆ?
ವರ್ಷದ ಒಂದ್ಸಲಿ ನಾವು ಬರೋದು ವ್ಯಾಪಾರಕ್ಕೆ.
ಅಲ್ಲ, ಈ ಸರಿ ವ್ಯಾಪಾರ ಹೆಂಗಿದೆ? ಜಾಸ್ತಿ ಆಗಿದೆಯಾ, ಕಮ್ಮಿ ಆಗಿದೆಯಾ?
ಇಲ್ಲ, ಹೋದ ವರ್ಷ ಕೊಂಚ ಸುಮಾರು ಸುಮಾರು ಆಯ್ತು ವ್ಯಾಪಾರ.
ಹಾ, ಕಡಿಮೆ ಇಲ್ಲ.
ಈ ವರ್ಷ ಸ್ವಲ್ಪ ಕಮ್ಮಿ, ಕಡಿಮೆ. ಮಳೆ ಇಲ್ಲ, ಮಳೆ ಇಲ್ಲ, ಬೆಲೆಗಳು ಒಣಗೋಯ್ತು.
ಹಾ, ಸಿಂಪಲ್ ಆಗಿ ವ್ಯಾಪಾರ ಆಗುತ್ತೆ.
ಏನೋ ಸಿಂಪಲ್ ವ್ಯಾಪಾರ ಆಯಿತು, ಸಿಂಪಲ್ ಆಯಿತು.
ಇದು ಕುಕ್ಕೆಗಳೆಲ್ಲ ನೀವೇ ರೆಡಿ ಮಾಡೋದಾ? ಅದು ತಗೋದು ಪ್ಲಾಸ್ಟಿಕ್ ಇದು?
ಇದು ಹಾಂ, ಪ್ಲಾಸ್ಟಿಕ್ ನೂರು ರೂಪಾಯಿ ಕರುಗಳಿಗೆ ನೂರು ರೂಪಾಯಿ ಇದು. ನೂರ ನಲವತ್ತು ಜೊತೆ ನೂರ ನಲವತ್ತು. ಕೊಡಿ ಕೊಡಿ ಕೊಡಿ, ಹತ್ತು ರೂಪಾಯಿ ಕಮ್ಮಿ ಕೊಡಿ, ಕೊಡಪ್ಪ.
ಸೊ ಪ್ರತಿ ವರ್ಷ ಕನಕಪುರದಿಂದನೇ ಬರ್ತೀರಾ?
ಹಾಂ ಹಾಂ
ಅದೆಲ್ಲ ತಗೋತಾರ ಅದು ಅಷ್ಟು ಕಟ್ಟೆಗಳು?
ಹಾಂ, ಅದೆಲ್ಲ ದೇವ್ರು ದೇವ್ರು ತೆಗಿತಾರೆ, ದೇವ್ರು ತಕ್ಕೊಂತಾರೆ.
Thanks.
ತಾತ, ಒಂದ್ ಮೂರ್ ಬೇಕು.